Hello my dear friends, welcome to today's vlog. ಇವತ್ತಿನ ವ್ಲಾಗಲ್ಲಿ ಹೌಸ್ ವೈಫ್ಸ್ ಮಾಡುವ 21 ಕಾಮನ್ ಮಿಸ್ಟೇಕ್ಸ್ ಏನು ಅಂತ ನೋಡೋಣ. ನೋಡಿ, ನಾವು ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು. ಯಾವುದೋ ಒಂದು ಕಾರಣಾಂತರಗಳಿಂದ ನಾವು ವರ್ಕಿಂಗ್ ಆಗೋಕ್ಕೆ ಆಗಲ್ಲ. ಬಟ್ ನನ್ನ ಪ್ರಕಾರ ಹೌಸ್ ವೈಫ್ಗಿಂತ ಬೆಸ್ಟ್ ಬ್ಯುಸಿ ಜಾಬ್ ಇನ್ನೊಂದಿಲ್ಲ. ನಮ್ಮದು ಯಾವುದೇ ಒಂದು ವರ್ಕ್ ಆಗಿದ್ರು ಕೂಡ, ಯಾರೇ ಬ್ಯುಸಿಯಾಗಿ ವರ್ಕಿಂಗ್ ಮಾಡ್ತಾಯಿದ್ರು ಕೂಡ, 8 hours, 10 hours, 12 hours ಆದಮೇಲೆ ಅದ್ರ ವರ್ಕು, ಅದ್ರ ಜಾಬ್ ಮುಗ್ದೋಗುತ್ತೆ. ಬಟ್ ಈ ಹೌಸ್ ವೈಫ್ ಅನ್ನೋ ವರ್ಕ್ ಜಾಬು, ಇವಾಗ ಜಾಬ್ ಏನು ಬಂತು ಅಲ್ಲ, ಕಂಟಿನ್ಯೂಸ್ ಆಗಿ ಒಂದಾದ್ಮೇಲೆ ಒಂದು ಕೆಲಸ ಇದ್ದೇ ಇರುತ್ತೆ. ನಾವೇ ಪಾತ್ರೆ ತೊಳಿತೀವಿ, ನಾವೇ ಸಿಂಕಲ್ಲಿ ಪಾತ್ರೆಗಳನ್ನ ಹಾಕ್ತೀವಿ, ನಾವೇ ಬಟ್ಟೆ ಒಗಿತೀವಿ, ಒಣಗಾಕ್ತೀವಿ, ಮಡ್ಚಾಕ್ತೀವಿ, ಮತ್ತೆ ಬೀಳ್ತಾನೆ ಇರುತ್ತೆ. ಸೊ ರೀಸೈಕಲ್ ಆಗ್ತಾನೆ ಇರುತ್ತೆ. ಕೆಲಸ ಒಳ್ಳೆ ಅಕ್ಷಯ ಪಾತ್ರೆ ಥರ ಜಾಸ್ತಿ ಆಗ್ತಾನೆ ಇರುತ್ತೆ. ನಿನ್ನೆ ನಮ್ಮ ಹಸ್ಬೆಂಡ್ ಹೇಳ್ತಾಯಿದ್ರು, ಸಿಂಕ್ ಒಂದು ಅಕ್ಷಯ ಪಾತ್ರೆ ಥರ, ಸೊ ನೀನು ಹಾಕ್ತಾ ತೊಳಿತಾ ಇದ್ದರೆ ಅದು ಅಕ್ಷಯ ಆಗ್ತಾನೆ ಇರುತ್ತೆ, ಸೊ ಆ ರೀತಿ ಅಂತ. ಸೊ ಈ ರೀತಿ ಎಲ್ಲ ಬ್ಯಾಲೆನ್ಸ್ ಮಾಡಿಕೊಂಡು, ಎಲ್ಲರೂ ಸ್ಯಾಟಿಸ್ಫೈ ಮಾಡಿಕೊಂಡು, ಎಲ್ಲರೂ ಖುಷಿಯಾಗಿಡುವಂತಹ ಈ ಹೌಸ್ ವೈಫು ಕೆಲವು ಮಿಸ್ಟೇಕ್ಸ್ ಮಾಡ್ತಾರೆ. ಎಲ್ಲರೂ ಅಂತಲ್ಲ, ಬಟ್ ಕಾಮನ್ ಆಗಿ ಈ ಥರ ಮಿಸ್ಟೇಕ್ಸ್ನ ಕೆಲವ್ರು ಮಾಡೇ ಮಾಡ್ತಾರೆ. ಫಸ್ಟು ನಾನು ಯಾವಾಗಲೂ ಹೇಳೋ ಹಂಗೆ, ನಾವು ಎಲ್ಲರ ಬಗ್ಗೆನೂ ನೋಡ್ಕೋತೀವಿ. ಹೌಸ್ ವೈಫ್ ಅಂದಮೇಲೆ ಮಕ್ಕಳು, ಹಸ್ಬೆಂಡು, ಇನ್ಲಾಸು, ಅತ್ತೆ ಮಾವ ಎಲ್ಲರೂ, ಬರೋ ಹೋಗೋ ನೆಂಟರು ಎಲ್ಲರೂ ಚೆನ್ನಾಗಿ ನೋಡ್ಕೋತೀವಿ. ಬಟ್ ಸೆಲ್ಫ್ ಕೇರ್ ಅಂತ ಬಂದಾಗ ತುಂಬಾ ಒಂಥರ ನೆಗ್ಲೆಕ್ಟ್ ಮಾಡಿಬಿಡ್ತೀವಿ. ರೆಗ್ಯುಲರಾಗಿ ಎಕ್ಸಸೈಸ್ ಮಾಡಲ್ಲ, ಅದಕ್ಕೆ ಅಂತ ಟೈಮ್ ಕೊಡಲ್ಲ, ಟೈಮ್ ಇಲ್ಲ ಅಂತ ಹೇಳ್ತೀರಾ, ಅಡುಗೆ ಮಾಡಬೇಕು, ಮನೆ ಕ್ಲೀನ್ ಮಾಡಬೇಕು, ಇದ್ದಿದ್ದೆ. ಬಟ್ ಸೆಲ್ಫ್ ಕೇರ್ ಮಾಡ್ಕೊಳ್ಳೋದ್ರಲ್ಲಿ ನಿಮಗೆ ನೀವು ಆ್ಯಕ್ಟಿವ್ ಆಗಿರ್ತೀರ, ಅದರಿಂದ ಆಗುವಂಥ ಬೆನಿಫಿಟ್ಸ್ ತುಂಬಾ ಇದೆ ಅಂತ ಅದು ನಿಮಗೂ ಗೊತ್ತು. ಸೆಲ್ಫ್ ಕೇರ್ ಅಂದರೆ ಎಲ್ಲ ರೀತಿಯಲ್ಲೂ ಸೆಲ್ಫ್ ಕೇರ್, ಬಾಡಿನ ಫಿಟ್ಟಾಗಿ ಇಟ್ಕೊಳ್ಳೋವಂಥದ್ದು, ಮನಸ್ಸನ್ನ ಶಾಂತವಾಗಿ ಇಟ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಫಸ್ಟ್ ಮಿಸ್ಟೇಕ್ ಬಂದು ಸೆಲ್ಫ್ ಕೇರ್ ಮಾಡ್ಕೊಳ್ದೇ ಇರೋವಂಥದ್ದು. ಸೊ ಸೆಕೆಂಡ್ ಒನ್ ಏನು ಗೊತ್ತಾ? ಸುಮಾರು ಜನ ಹೌಸ್ ವೈಫ್ ಏನು ಅನ್ಕೋತಾರೆ ಅಂದರೆ, ನನಗೆ ಇಡೀ ದಿನ ಟೈಮ್ ಇದೆ ಅಂತ ಅಂದ್ಕೊಳ್ಳೋದು. ತುಂಬ ಟೈಮ್ ಇದೆ, ಆಮೇಲೆ ಮಾಡೋಣ, ಆಮೇಲೆ ಮಾಡೋಣ ಅಂತ ಅಂದ್ಕೊಳ್ಳೋದು. ಅದರಲ್ಲೇ ಬರೋವಂಥದ್ದು ಥರ್ಡ್ ಮಿಸ್ಟೇಕ್, ಪ್ರೋಕ್ರಾಸ್ಟಿನೇಷನ್. ಅಂದರೆ ಏನು? ನನಗೆ ತುಂಬ ಟೈಮ್ ಇದೆ, ನಾನು ಆಮೇಲೆ ಮಾಡಿದ್ರೂ ಆಗುತ್ತೆ, ಆಮೇಲೆ ಮಾಡಿದ್ರೂ ಆಗುತ್ತೆ ಅಂತ ಆರಾಮಾಗಿ ಕೈಯಲ್ಲಿ ಮೊಬೈಲ್ ಇಟ್ಕೊಳ್ಳೋವಂಥದ್ದು, ಅಥವಾ ಆರಾಮಾಗಿ ಟಿವಿ ನೋಡ್ಕೊತ ಗಂಟೆಗಟ್ಟಲೆ ಟಿವಿನ ನೋಡ್ಕೊಳ್ಳೋವಂಥದ್ದು, ಹೀಗೆ ಚಿಟ್ಚಾಟ್ ಮಾಡಿಕೊಂಡು, ಕಾಲಲ್ಲಿ ಮಾತಾಡಿಕೊಂಡು ಗಂಟೆಗಟ್ಟಲೆ ಹಸ್ಬೆಂಡ್ ವಾಪಸ್ ಬರೋವರೆಗೂ ಅಥವಾ ಮಕ್ಕಳು ವಾಪಸ್ ಬರೋವರೆಗೂ ಆರಾಮಾಗಿ ಟೈಮ್ ಪಾಸ್ ಮಾಡುವಂಥದ್ದು. ಇದೊಂದು ದೊಡ್ಡ ಮಿಸ್ಟೇಕ್ ಅಂತಲೇ ಹೇಳ್ಬೋದು. ನಿಮ್ಮ ಹತ್ರ ತುಂಬ ಟೈಮ್ ಇದೆ ಅಂದ್ಕೊಳ್ಬೇಡಿ, ಆಯಿತಾ? ಟೈಮ್ ಸರಿಗೆ ಕೆಲಸ ಮಾಡಿ. ಆ ಮಿಕ್ಕಿರುವಂಥ ಟೈಮ್ನ ನೀವು ಹೇಗೆ ಇಂಪ್ರೂವ್ ಮಾಡ್ಕೋಬೋದು, ನಿಮ್ಮ ಹಾಬೀಸ್ ಏನಾದರೂ ಇದ್ದರೆ ಅದನ್ನು ಬುಕ್ಕನ್ನು ಓದೋಕ್ಕೆ ಸ್ಟಾರ್ಟ್ ಮಾಡಿ, ಅದನ್ನು ಸೆಕ್ಷನ್ನ ಸೆಲೆಕ್ಟ್ ಮಾಡ್ಕೊಂಡು ನಿಮಗೇನು ಖುಷಿ ಸಿಗುತ್ತೋ ಆ ಖುಷಿನ ಅದು ಮಾಡಿ. ನೀವು ಹೀಗೆ ಟೈಮ್ ವೇಸ್ಟ್ ಮಾಡಿಕೊಂಡು ಲಾಸ್ಟಲ್ಲಿ ನನಗೆ ಟೈಮ್ ಇಲ್ಲ ಅಂತ ಒಂದು ಪದ ಸೆಂಟೆನ್ಸ್ ಬಂದ್ಬಿಡುತ್ತೆ. ಸೊ ಅದ್ರ ಬದಲಾಗಿ ನೀವು ಬ್ಯುಸಿ ಇದ್ದೀರಾ ಅಂತ ತೋರಿಸ್ಕೋಬೇಕಲ್ವಾ, ಕರೆಕ್ಟ್ ಅಲ್ವಾ? ಸೊ ಅದಕ್ಕೆ ನನಗೆ ತುಂಬ ಟೈಮ್ ಇದೆ ಅಂದ್ಕೊಂಡು ಕೆಲಸನ ಮುಂದೆ ಮುಂದೆ ಮಾಡೋಕ್ಕೆ ಹೋಗಬೇಡಿ. ನೆಕ್ಸ್ಟು ಫೋರ್ತ್ ಬಂದು ಹೆಲ್ತ್ನ ತುಂಬ ನೆಗ್ಲೆಕ್ಟ್ ಮಾಡುವಂಥದ್ದು. ಈ ಹೌಸ್ ವೈಫ್ ಎಸ್ಪೆಷಲಿ ಏನಾದರೂ ಹೊಟ್ಟೆ ನೋವು ಬರ್ತಾ ಇದೆ, ತಲೆನೋವು ಬರ್ತಾ ಇದೆ, ಇಲ್ಲ ಒಂದೊಂದು ಸತಿ ಬರುತ್ತೆ, ಏನಾದ್ರು ಸ್ಟ್ರೆಸ್ಸಿಂದ ಬರುತ್ತೆ, ಏನೋ ಒಂದು ತಿಂದು ಬರುತ್ತೆ, ಫೈನ್. ಬಟ್ ರೆಗ್ಯುಲರಾಗಿ ನಮಗೆ ಏನೋ ಒಂದು ಹೆಲ್ತ್ ಅಪ್ಸೆಟ್ ಆಗ್ತಾ ಇದೆ ಅಂದರೆ ಹೋಗಿ ಹಾಸ್ಪಿಟ್ಲ್ಗೆ ತೋರಿಸ್ಕೊಳ್ಳೋಕ್ಕೆ ತುಂಬಾ ನೆಗ್ಲೆಕ್ಟ್ ಮಾಡ್ತಾರೆ. ಏ ಏನಾಗಲ್ಲ, ಹೋಗಲಿ ಬಿಡು, ಏನಾಗಲ್ಲ, ಅದೇ ಹೋಗುತ್ತೆ, ಅದೇ ಕಡಿಮೆ ಆಗುತ್ತೆ, ಮುಂದಿನ ಸತಿ ನೋಡಿದ್ರೆ ಆಯಿತು, ಕಡಿಮೆ ಆಗದೆ ಇದ್ದರೆ ನೋಡಿಕೊಂಡ್ರೆ ಆಯಿತು. ಮೆಜಾರಿಟಿ ಹೌಸ್ ವೈಫ್ ಮಾಡುವಂಥ ತಪ್ಪು ಅದೇ, ಹೆಲ್ತ್ನ ನೆಗ್ಲೆಕ್ಟ್ ಮಾಡುವಂಥದ್ದು. ಅದು ವಿಪರೀತ ಆಗೋವರೆಗೂ ನೆಗ್ಲೆಕ್ಟ್ ಮಾಡ್ಕೊಳ್ಳೋವಂಥದ್ದು. ಸೊ ಆ ರೀತಿ ಮಾಡೋದು ತುಂಬಾ ತಪ್ಪು. ಸ್ವಲ್ಪನೇ ಅಂದರೆ ಸಣ್ಣ ಪುಟ್ಟದಕ್ಕೂ ಹಾಸ್ಪಿಟ್ಲಿಗೆ ಹೋಗಿ ಡಾಕ್ಟರ್ಗೆ ತೋರಿಸಿ ಅಂತಲ್ಲ, ಬಟ್ ಫ್ರೀಕ್ವೆಂಟಾಗಿ ನಿಮಗೇನೋ ಆಗ್ತಾ ಇದೆ, ನಿಮ್ಗೆ ಅನಿಸುತ್ತೆ, ನಿಮ್ಮ ಬಾಡಿ ಬಗ್ಗೆ ನಿಮಗೆ ಗೊತ್ತಿರುತ್ತೆ, ಆ ಥರ ಏನಾದರೂ ಅನಿಸ್ತಾ ಇದೆ ಅಂದರೆ ಪ್ಲೀಸ್ ಹೋಗಿ ಒಂದು ಸತಿ ಡಾಕ್ಟರ್ನ ಚೆಕಪ್ ಮಾಡಿಸ್ಕೊಳ್ಳಿ. ರೆಗ್ಯುಲರಾಗಿ ಒಂದು 30 ಕ್ರಾಸ್ ಆಗಿದ ತಕ್ಷಣ, 35 ಕ್ರಾಸ್ ಆಗಿದ ತಕ್ಷಣ ಮೆಡಿಕಲ್ ಚೆಕಪ್ನ ಮಾಡಿಸ್ಕೊಳ್ಳಿ. ಹೆಲ್ತ್ನ ಫಿಟ್ಟಾಗಿ ಇಟ್ಕೊಳ್ಳೋಂಥದ್ದು ತುಂಬಾ ಇಂಪಾರ್ಟೆಂಟ್. ನೆಕ್ಸ್ಟು ಬ್ಯೂಟಿ ಬಗ್ಗೆ ಅವ್ರಿಗೆ ಇಂಟ್ರೆಸ್ಟೇ ಇರಲ್ಲ. ಯಾರು ನೋಡಬೇಕು? ಈಗ ಒಂದು ಕ್ವೆಶನ್ ಕೇಳ್ತೀವಿ, ನಾವು ರೆಡಿ ಆಗೋದು ಯಾರಿಗೋಸ್ಕರ? ನಾವು ಬರೀ ಹೊರಗಡೆ ಹೋಗೋಕೆ ಮಾತ್ರ ರೆಡಿ ಆಗಬೇಕಾ? ಈಗ ವರ್ಕಿಂಗ್ ವಿಮೆನ್ಸು ಹಿಂಗೆ ಅದು ಆ್ಯಕ್ಚುಲಿ ಪ್ರಾಕ್ಟಿಕಲಾಗಿ ಹೇಳಬೇಕು ಅಂದರೆ ಮನೆಗೆ ಬಂದಿದ ತಕ್ಷಣ ಎಲ್ಲ ಸುಮ್ಮನೆ ತೆಗ್ದಾಕ್ಬಿಟ್ಟು ಆರಾಮಾಗಿರಬೇಕು ಅಂತ ಅನಿಸ್ತಾ ಇರುತ್ತೆ. ಬಟ್ ಹೌಸ್ ವೈಫು ಯಾವಾಗಲೂ ನಮಗೆ ನಮ್ಮ ಅಮ್ಮ ನೆನಪಾಗ್ತಾರೆ. ಹೌಸ್ ವೈಫ್ಸು ಕಳ್ಕಳೆಯಾಗಿ ಇದ್ದರೆ ಹಸ್ಬೆಂಡ್ಸ್ಗೂ ಒಂಥರ ಮೋಟಿವೇಶನು, ಮನೇಲೂ ತುಂಬ ಚೆನ್ನಾಗಿರುತ್ತೆ, ಮಕ್ಳಿಗೂ ಎಷ್ಟು ಖುಷಿ ಆಗುತ್ತೆ ಅಂದರೆ ನನಗೆ ಈಗಲೂ ನೆನಪಿದೆ, ನಾನು ಸ್ಕೂಲಿಂದ ಸಾಕಾಗಿ ಬಂದರೆ ನಮ್ಮಮ್ಮ ಲಕ್ಷಣವಾಗಿ ಪೌಡರ್ ಹಚ್ಕೊಂಡು ಬೊಟ್ಟು ಇಟ್ಕೊಂಡು ಹಾಗೆಲ್ಲ ಶೃಂಗಾರ ಥರ ಬರ್ತಿತ್ತು. ಅದನ್ನು ಇಟ್ಕೊಂಡು ಅದ್ರ ಕೆಳಗಡೆ ಒಂದು ಕುಂಕುಮ ಇಟ್ಕೊಂಡು ಹೂ ಮುಟ್ಕೊಂಡು ಎಷ್ಟು ನಮಗೆ ಖುಷಿ ಆಗ್ತಿತ್ತು ಅಂದರೆ ನಮಗಾಗಿರುವಂಥ ಸುಸ್ತೆಲ್ಲ ಹೊರಟೋಗ್ತಾಯಿತ್ತು. ನಮ್ಮ ಅಪ್ಪನೂ ಎಷ್ಟು ಸರಿ ಹೇಳೋರು, ಎಷ್ಟು ಲಕ್ಷಣವಾಗಿ ರೆಡಿ ಆಗ್ತೀಯ ಅಂತ. ಅದು ಎಸ್ಪೆಷಲಿ ಏನಾದರೂ ಶುಕ್ರವಾರ ಮಂಗಳವಾರ ಈ ಥರ ಬಂದ್ಬಿಟ್ರೆ ಅಂತೂ ಶನಿವಾರ ಫುಲ್ಲು ಅರಿಶಿನ ಎಲ್ಲ ಹಚ್ಕೊಂಡು ಆ ಥರ ಒಂಥರ ಒಂದು ಪಾಸಿಟಿವ್ ವೈಬ್ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ಯಾವಾಗಲೂ ಅಷ್ಟೇ ಬ್ಯೂಟಿಗೆ ಕಾನ್ಷಿಯಸ್ ಕೊಡಿ. ಬ್ಯೂಟಿ ಇಂಪಾರ್ಟೆಂಟ್ ಅಲ್ಲ, ಬ್ಯೂಟಿ ನೋಡಿನೇ ಒಂದು ಮನುಷ್ಯನ ಜಡ್ಜ್ ಮಾಡೋ ಅವಶ್ಯಕತೆ ಇಲ್ಲ. ಬಟ್ ನಮ್ಮನ್ನು ನಾವು ಪ್ರೆಸೆಂಟಬಲ್ ಆಗಿ ಇಟ್ಕೋಬೇಕಲ್ವ. ನಾವು ರೆಡಿ ಆಗೋದು ಏನಕ್ಕೆ? ಒಬ್ರಿಗೆ ಚೆನ್ನಾಗಿ ಕಾಣದೇ ಇದ್ರೂ ಪರವಾಗಿಲ್ಲ, ಕೆಟ್ಟದಾಗಿ ಕಾಣಬಾರ್ದಲ್ವ. ತುಂಬ ಮಖನ ಸಪ್ಪೆ ಮಾಡಿಕೊಂಡು ಡೆಲ್ ಮಾಡಿಕೊಂಡು ತಲೆ ಕೂದಲು ಯಾವಾಗಲೋ 2 ದಿನಕ್ಕೊಂದ್ಸತಿ ತಲೆ ಬಾಚ್ಕೊಂಡು ಮುಖ ಡಲ್ಲಾಗಿ ಇಟ್ಕೊಂಡು ಅವಶ್ಯಕತೆ ಇಲ್ಲ. ನಿಮಗೋಸ್ಕರ ನೀವು ಒಂದ್ಸತಿ ಬೆಳಗ್ಗೆ ಒಂದ್ಸತಿ ರೆಡಿಯಾಗಿ, ಸಂಜೆ ಒಂದ್ಸತಿ ರೆಡಿಯಾಗಿ, ಆ ಫ್ರೆಶ್ನೆಸ್ ನಿಮಗೆ ಅನಿಸುತ್ತೆ. ನಮ್ಮ ಪಕ್ಕದ ಮನೆಯವ್ರೊಬ್ರು ಇದ್ದಾರೆ, ಎದ್ದಿದ ತಕ್ಷಣ ಮುಖ ತೊಳೆದು ಬ್ರಷ್ ಮಾಡಿ ಎಷ್ಟು ಫ್ರೆಶ್ಶಾಗಿ ರೆಡಿ ಆಗ್ತಾರೆ ಅಂದರೆ ಹಾಗೆ ಕೇಳ್ತಿದ್ದೆ. ಆ್ಯಕ್ಚುಲಿ ನಾನು ರೆಡಿ ಆಗಲ್ಲ, ನಾನು ಇನ್ನೇನು ಕಾಲೇಜ್ಗೆ ಹೋಗಬೇಕು ಅನ್ನೋ ಟೈಮಿಗೆ ರೆಡಿ ಆಗ್ತೀನಿ ನಾನು. ಅವ್ರಿಗೆ ಕೇಳಿದ್ರೆ ಅವ್ರು ಹೇಳ್ತಾರೆ, ನೀವೇನೋ ವರ್ಕಿಂಗ್ ವುಮೆನು ಬಿಡಿ, ನೀವು ಹೋಗ್ತೀರಾ, ನನಗೆ ಎದ್ದಿದ ತಕ್ಷಣ ಈ ರೀತಿ ರೆಡಿ ಆಗೋದು ಒಂಥರ ತುಂಬ ಆ್ಯಕ್ಟಿವ್ನೆಸ್ ಕೊಡುತ್ತೆ. ಆಮೇಲೆ ಆಮೇಲೆ ನನಗೆ ರೆಡಿ ಆಗಬೇಕು ಅಂದರೆ 10 ಗಂಟೆ 11 ಗಂಟೆಗೆ ನನಗೆ ಮೂಡೇ ಬರಲ್ಲ. ಅದಕ್ಕೆ ನನಗೆ ಸಿಕ್ಕದೆ ಬೆಳಗ್ಗೆ. ಆಮೇಲೆ ಒಂಥರ ಚೆನ್ನಾಗಿರುತ್ತೆ, ಅವ್ರಿಗೆ ನಾವು ನೋಡ್ಕೊಳ್ಳೋಕ್ಕೆ ಚೆನ್ನಾಗಿ ಅನಿಸುತ್ತೆ. ಅದೊಂಥರ ಬ್ಯೂಟಿ ಇಂಪಾರ್ಟೆಂಟ್ ಅಲ್ಲ, ಬಟ್ ಲಕ್ಷಣವಾಗಿ ಇದ್ದರೆ ಒಳ್ಳೆಯದು ಅಂತಲೇ ನನ್ನ ಅಭಿಪ್ರಾಯ. ನೆಕ್ಸ್ಟು ಬರೀ ಸ್ಯಾಕ್ರಿಫೈಸಸ್ಸು, ತ್ಯಾಗಗಳನ್ನ ಮಾಡ್ಕೊಂಡು ಕೂತ್ಕೊಳ್ಳೋವಂಥದ್ದು. ಅವ್ರ ಅಭಿಪ್ರಾಯಕ್ಕೆ ಅವರೇ ಬೆಲೆ ಕೊಡಲ್ಲ, ಅವ್ರ ಫೀಲಿಂಗ್ಸ್ಗೆ ಅವರೇ ಬೆಲೆ ಕೊಡಲ್ಲ. ಬರೀ ಎಲ್ಲದಕ್ಕೂ ಸ್ಯಾಕ್ರಿಫೈಸ್, ಇರಲಿ ಬಿಡು, ನಾನೇ ಅಡ್ಜಸ್ಟ್ ಆಗ್ತೀನಿ, ನಾನೇ ಹೊಂದ್ಕೊಂಡು ಹೋಗ್ತೀನಿ.
ಕಾಂಪ್ರಮೈಸ್ ಇಂಪಾರ್ಟೆಂಟು, ಬೇಕೇ ಬೇಕು ಲೈಫಲ್ಲಿ. ಬಟ್ ಯಾವಾಗಲೂ ನೀವೇ ಕಾಂಪ್ರಮೈಸ್ ಆಗಬೇಕು. ಏನು ಗೊತ್ತಾ, ಕಾಂಪ್ರಮೈಸ್ ಆಗೋದ್ರಿಂದ ಲೈಫು ಚೆನ್ನಾಗಿರುತ್ತೆ ಅಂದರೆ ಸರಿ, ಕಾಂಪ್ರಮೈಸ್ ಆಗೋದ್ರಿಂದ ನೀವು ಕೊರಗ್ತಾನೇ ಇದ್ದೀರಾ ಅಂದರೆ ಎಷ್ಟರ ಮಟ್ಟಿಗೆ ಸರಿ? ಕೆಲವು ಸತಿ ನಾನು ಒಂದು ಸತಿ ನಿಮ್ಮ ಫೀಲಿಂಗ್ಸ್ ಏನಿದೆ ಅಂತ ಒಳ್ಳೆ ರೀತಿಯಲ್ಲಿ ಎಕ್ಸ್ಪ್ರೆಸ್ ಮಾಡಿ ನೋಡಿ. ಆಮೇಲೆ ಊಟದ ವಿಷಯದಲ್ಲೂ ಸ್ಯಾಕ್ರಿಫೈಸು, ಏನೋ ಒಂದು ಸೀದೋಗಿರೋ ಚಪಾತಿ ತಿನ್ನೋದು, ತಣ್ಣಗಾಗಿರೋಂಥ ಅನ್ನ ತಿನ್ನೋದು, ಏನು ಪಾಪ ಮಾಡಿದ್ರಿ ನೀವು? ಒಂದು ಸತಿ ಯೋಚನೆ ಮಾಡಿ, ಏನು ಪಾಪ ಮಾಡಿದ್ರಿ ಅಲ್ವಾ? ನಿಮಗೋಸ್ಕರ ನೀವೇ ಕೇರ್ ಮಾಡಲ್ಲ ಅಂದರೆ ನೀವು ಯಾಕೆ ಬೇರೆಯವರಿಂದ ಎಕ್ಸ್ಪೆಕ್ಟ್ ಮಾಡ್ತೀರಾ ಅವ್ರುಗಳು ಕೇರ್ ಮಾಡಲಿ ನಿಮಗೋಸ್ಕರ ಅಂತ? ಸೊ ಫಸ್ಟು ನಿಮ್ಮನ್ನು ನೀವು ಚೆನ್ನಾಗಿ ನೋಡ್ಕೊಳ್ಳಿ. ಬಿಸಿ ಬಿಸಿಯಾಗಿ ತಿನ್ನಿ. ಒಂದು ಚಪಾತಿ ಇಂದಿಷ್ಟು ಪಲ್ಯ ತಿಂದರೂ ಕೂಡ ಬಿಸಿ ಬಿಸಿಯಾಗಿ ಚೆನ್ನಾಗಿ ಮಾಡ್ಕೊಂಡು ತಿನ್ನಿ. ಎಲ್ಲರೂ ಮಾಡಾದ್ಮೇಲೆ ಏನೋ ಒಂದಿಷ್ಟು ದಪ್ಪ ದೋಸೆ ಹಾಕೊಂಡು ತಿನ್ಬಿಡೋದು ಸುಮಾರು ಜನ ನೋಡಿದ್ದೆ, ಆ ಥರ ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ನಿಮ್ಮ ಆತ್ಮ ಒಂಥರ ಕೊರಗ್ತಾ ಇರುತ್ತೆ, ಏನು ಈ ಬಾಡಿನ ಅಷ್ಟು ಕೇವಲವಾಗಿ ನೋಡ್ಕೋತಾ ಇದ್ದಾರೆ ಇವರು ಅಂತ. ಆತ್ಮ ಖುಷಿ ಸಿಗಬೇಕಲ್ವ? ಒಂದು ನಮ್ಮ ಅಕ್ಕ ಯಾವಾಗಲೂ ಒಂದು ಮಾತು ಹೇಳ್ತಿರ್ತಾರೆ, ನಾನು ಈ ಮೂಮೆಂಟಲ್ಲೂ ನಾವೇನಾದ್ರು ಸತ್ರೂ ಖುಷಿಯಿಂದ ಸಾಯ್ಬೇಕು ನಾವು. ನಾನು ಏನೇನು ಅಂದ್ಕೊಂಡಿದ್ದೀನಿ, ನನಗೇನೇ ನನ್ನ ಅಕ್ಕ ಅಂತಲ್ಲ, ನಮ್ಮ ಒಬ್ಬ ಕೊಲೀಗು ಇದ್ದಾರೆ, ಅದು ನಿಜ ಅನಿಸುತ್ತೆ. ಅವರು ಹೇಳೋದಷ್ಟೇ, ಈಗ ಸತ್ರು ನಾವು ಖುಷಿಯಿಂದ ಸಾಯಬೇಕು. ನನಗೇನೇನು ಬೇಕು, ನಾನು ಏನೇನು ಇಷ್ಟಪಟ್ಟಿದ್ದೆ ಅದೆಲ್ಲ ನಾನು ಅನುಭವಿಸ್ಬಿಟ್ಟಿದ್ದೀನಿ, ಅಷ್ಟು ಖುಷಿಯಿಂದ ಲೈಫ್ನ ಲೀಡ್ ಮಾಡಿದ್ದೀನಿ ಅಂತ. ಸಿಗೋದೊಂದು ಲೈಫು, ಅದನ್ನು ಚೆನ್ನಾಗಿ ಎಂಜಾಯ್ ಮಾಡಿ. ಅಂದರೆ ಎಲ್ಲ ಅಂದ್ಕೊಂಡಿದ್ದೆಲ್ಲ ಆಗುತ್ತೆ ಅಂತಲ್ಲ, ಬಟ್ ನಿಮ್ಮ ಕೈಯಲ್ಲಿ ಇರೋದನ್ನು ಎಂಜಾಯ್ ಮಾಡಿ. ಒಂದು ಚಪಾತಿ ಮಾಡ್ಕೊಳ್ಳೋದು ನಿಮ್ಮ ಕೈಲಿಲ್ವಾ? ಒಂದು ದೋಸೆ ಮಾಡ್ಕೊಳ್ಳೋದು ನಿಮ್ಮ ಕೈಲಿಲ್ವಾ? ಬಿಸಿ ಬಿಸಿ ತಿನ್ನೋದು ನಿಮ್ಮ ಕೈಲಿಲ್ವಾ? ಅದನ್ನ ಏನಕ್ಕೆ ಕಷ್ಟಪಟ್ಟು ಮಾಡ್ಕೋತೀರಾ? ಸೊ ಯಾವಾಗ್ಲೂ ಅಷ್ಟೇ, ನಿಮ್ಮ ಕೈಲಿರೋದನ್ನು ಚೆನ್ನಾಗಿ ಎಂಜಾಯ್ ಮಾಡಿ. ನಿಮ್ಮ ಕೈಯಲ್ಲಿ ಸಿಗದೇ ಇರೋದನ್ನು ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ನೆಕ್ಸ್ಟು ಒಂದು ರೊಟೀನ್ ಸೆಟಪ್ ಮಾಡ್ಕೊಳ್ದೇ ಇರೋಂಥದ್ದು. ಏನು, ಬೆಳಗ್ಗೆ ಇದು, ಮಧ್ಯಾಹ್ನ ಇದು, ಸಂಜೆ ಇದು, ರಾತ್ರಿ ಇದು ಅಂತ ಕರೆಕ್ಟಾಗಿ ನಿಮ್ಮನ್ನು ನೀವು ಬ್ಯುಸಿ ಮಾಡ್ಕೊಳ್ಳಿ. ಈಗ ನಾನು ಎಷ್ಟೊಂದು ಸತಿ ಹೇಳಿದ್ದೀನಿ, ಕಾಲೇಜಲ್ಲಿ ನಾವು ಆ ಪೀರಿಯಡ್ ಬಂದಿದ ತಕ್ಷಣ ನಾವು ಹೋಗಲೇಬೇಕು, ಬೇರೆ ಆಪ್ಷನ್ನೇ ಇಲ್ಲ. ಮನೇಲಿ ನಮಗೆ ಟೈಮ್ ಇದೆ ಟೈಮ್ ಇದೆ ಅಂದ್ಕೊಂಡು ಆ ರೊಟೀನ್ನ ಬಿಲ್ಡ್ ಮಾಡದೆ ಆರಾಮಾಗಿ ಕಾಲ ಮೇಲೆ ಕಾಲು ಹಾಕ್ಕೊಂಡು ಬಾಡಿನ ಎಷ್ಟು ನಾವು ಜಿಡ್ಡು ಮಾಡಿಸ್ಬಿಟ್ಟಿರ್ತೀವಿ ಅಂದರೆ ನಮ್ಗೆ ಅದು ಆ್ಯಕ್ಟಿವ್ನೆಸ್ ಅನ್ನೋದೇ ಬರಲ್ಲ, ಆಯಿತಾ? ಆ ರೊಟೀನ್ನ ಬಿಲ್ಡ್ ಮಾಡ್ಕೊಳ್ಳೋಂಥದ್ದು ತುಂಬಾ ಇಂಪಾರ್ಟೆಂಟು. ಲೈಫ್ಗೆ ಒಂದು ಡಿಸಿಪ್ಲಿನ್ ಕೊಡುತ್ತೆ. ನಾವು ಬ್ಯುಸಿಯಾಗಿದ್ದೀವಿ ಅಂತ ನಮ್ಗನ್ಸುತ್ತೆ, ಒಬ್ರಿಗೋಸ್ಕರ ತೋರ್ಸೋದಲ್ಲ ನಾವು ಬ್ಯುಸಿಯಾಗಿದ್ದೀವಿ, ನನಗೆ ಥಿಂಕ್ ಮಾಡೋಕ್ಕೂ ಪುರ್ಸೊತ್ತಿಲ್ಲ ಅನ್ನೋ ಲೆವೆಲ್ಗೆ ನೀವು ಕರೆಕ್ಟಾಗಿ ರೊಟೀನ್ ಮಾಡ್ಕೊಳ್ಳಿ. ಏನೋ 1 ಅವರ್ ರೆಸ್ಟಿಗೆ ಮಾತ್ರ ಇಟ್ಕೊಂಡು ಬೇರೆ ಟೈಮಲ್ಲಿ ಎಲ್ಲ ನಾನು ಏನು ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಒಂದು ರೊಟೀನ್ ಮಾಡಿಕೊಂಡ್ರೆ ಯಾವುದೋ ಒಂದು ಮೂರು ಕಾಸಿಗೂ ಬಾರದಿರೋ ಅಂಥ ಬೆಲೆ ಇರದೇ ಇರೋವಂಥ ಥಾಟ್ಸ್ಗಳು, ಯೋಚನೆಗಳು ನಿಮ್ಮ ತಲೆಯಲ್ಲಿ ಇರಲ್ಲ. ಯಾವಾಗಲೂ ಬ್ಯುಸಿಯಾಗಿರಿ. ಬ್ಯುಸಿಯಾಗಿರಬೇಕು ಅಂದರೆ ಒಂದು ಡಿಸಿಪ್ಲಿನ್ಡ್ ಲೈಫು ನಮಗಿರಬೇಕು, ಜೊತೆಗೆ ಒಂದು ರೊಟೀನ್ ಸೆಟಪ್ ಮಾಡ್ಕೊಳ್ಳೋಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಫೈನಾನ್ಷಿಯಲಿ ತುಂಬ ಡಿಪೆಂಡೆಂಟ್ ಆಗಿರ್ತೀರ. ಹಸ್ಬೆಂಡ್ಸು ಏನಾದರೂ ಕೊಡ್ತಾರಲ್ವ ಮನೆ ಖರ್ಚಿಗೆ ಅಂತ, ಅದರಲ್ಲಿ ಕೂಡಿಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನೀವೇ ದುಡಿಬೇಕು ಅಂತ ಏನಿಲ್ಲ, 1 ರೂಪಾಯಿನ ಉಳಿತಾಯ ಮಾಡಿದ್ರು 1 ರೂಪಾಯಿ ದುಡ್ದಂಗೆ ಲೆಕ್ಕ, ಆಯಿತಾ? ಅವ್ರು ಏನಾದರೂ ಒಂದು 10,000 15,000 ಕೊಡ್ತಾ ಇದ್ದಾರೆ ಅಂದರೆ ಸ್ವಲ್ಪ ಸೇವ್ ಮಾಡೋದು ಇಂಪಾರ್ಟೆಂಟು. ಇಲ್ಲ ಅವರೇ ಎಲ್ಲ ಮೇಂಟೈನ್ ಮಾಡ್ತಿದ್ದಾರೆ ಅಂದರೆ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಕೇಳಿ, ನಿಮ್ಗೆ ಏನಾದರೂ ಬೇಕು ಪಾಕೆಟ್ ಮನಿ ಅಂದರೆ ನೀವು ಕೇಳಿ, ತಪ್ಪೇನಿಲ್ಲ. ಯಾವುದೇ ಆದರೂ ಕಮ್ಯುನಿಕೇಷನ್ ಇಲ್ಲದೆ ಆಗಲ್ಲ, ಅಯ್ಯೋ ಅವ್ರು ಏನು ಅನ್ಕೊತಾರೋ ಏನೋ ಅಂತಲ್ಲ. ಕೇಳಿ, ನಿಮ್ಮದು ಅಂತ ಆಸೆಗಳಿರುತ್ತೆ, ನಿಮ್ಮದು ಅಂತ ನೀಡ್ಸ್ ಇರುತ್ತೆ.
ಅಥವಾ ಏನೋ ಒಂದು ಖರ್ಚುಗಳಿದ್ದೇ ಇರುತ್ತೆ. ಯಾರೂ ಅಷ್ಟೊಂದೇನು ಈ ಕಾಲದಲ್ಲೂ ಇದು ಮಾಡಲ್ಲ. ಬಟ್ ಇನ್ ಕೇಸ್ ತುಂಬ ಕನ್ಸ್ಟರ್ನ್ ಇದೆ ಅಂದರೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಗೇನು ನಿಮ್ಮ ಕೈಯಲ್ಲಿ ಪರಿಮಿತಿಯಲ್ಲಿ ಇರುತ್ತೋ ಅಷ್ಟನ್ನು ಮಾತ್ರ ಮೇಂಟೈನ್ ಮಾಡ್ಕೊಳ್ಳಿ. ಬಟ್ ಇನ್ ಕೇಸ್ ಅವ್ರು ಕೊಡ್ತಿದ್ದಾರೆ ಮಂತ್ಲಿ ಮೇಂಟೆನೆನ್ಸ್ಗೆ ಅಂದರೆ ತುಂಬ ಅನಾವಶ್ಯಕವಾಗಿ ಖರ್ಚು ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮದು ಅಂತ ಸ್ವಲ್ಪ ದುಡ್ಡನ್ನು ಎತ್ತಿಟ್ಕೊಳ್ಳಿ. ನಮ್ಮ ಅಮ್ಮನ ಕಾಲದಲ್ಲೆಲ್ಲ ಹೇಗೆ ಸಾಸಿವೆ ಡಬ್ಬದಲ್ಲಿ ಕೂಡಿಟ್ಟಿರೋದೆಲ್ಲ ಎಷ್ಟು ಖರ್ಚಿಗೆ ಬರ್ತಿತ್ತು ಅಲ್ವಾ, ಎಷ್ಟು ಕಷ್ಟಕ್ಕೆ ಆಗ್ತಿತ್ತು. ಅದೇ ಥರ ನೀವು ಅಷ್ಟೇ ದುಡ್ಡನ್ನು ಜೋಡಿಸ್ಕೊಳ್ಳಿ. ನಿಮಗೆ ಅಂತ ಏನಾದ್ರು ನೀಡಿದ್ದಾಗ, ಖುಷಿ ಇದ್ದಾಗ ಏನೋ ಒಂದು ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡಿ. ಅನಾವಶ್ಯಕವಾಗಿ ಸಣ್ಣ ಪುಟ್ಟ ಆರ್ಟಿಫಿಷಿಯಲ್ಸು ಬಟ್ಟೆಗಳಿಗೆ ಈ ಥರ ಎಲ್ಲ ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ನೆಕ್ಸ್ಟ್ ಬಂದು ಆರ್ಗನೈಸ್ಡ್ ಲೈಫ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ಕ್ಲೀನಿಂಗ್ ರೊಟೀನ್ನ ಸೆಟಪ್ ಮಾಡ್ಕೊಳ್ಬೇಕು. ನಾನು ಆಗಲೇ ಹೇಳ್ದಂಗೆ ತುಂಬ ಟೈಮ್ ಇದೆ ಅಂತ ಅಂದ್ಕೊಳ್ಬೇಡಿ. ಲೈಫು ಚೆನ್ನಾಗಿರಬೇಕು ಅಂದರೆ ಮನೆ ಆರ್ಗನೈಸ್ಡ್ ಆಗಿರಬೇಕು, ಲೈಫು ಸಿಸ್ಟಮ್ಯಾಟಿಕ್ ಆಗಿ ಇರಬೇಕು. ಕ್ಲೀನಿಂಗ್ ರೊಟೀನಲ್ಲಿ ಹೇಗೆ ಡೈಲಿ ಕ್ಲೀನಿಂಗ್ ಯಾವುದು, ವೀಕ್ಲಿ ಕ್ಲೀನಿಂಗ್ ಯಾವುದು, ಮಂತ್ಲಿ ಕ್ಲೀನಿಂಗ್ ಯಾವುದು, ಮತ್ತು ಯಾವಾಗ ಯಾವಾಗ ನನ್ನ ಬಟ್ಟೆನ ವಾಶ್ ಮಾಡಬೇಕು, ಯಾವಾಗ ಮಡಚಬೇಕು, ಯಾವಾಗ ಪಾತ್ರೆ ತೊಳಿಬೇಕು, ಯಾವಾಗ ಜೋಡಿಸ್ಬೇಕು, ಈ ಥರ ಎಲ್ಲ ಒಂದು ಆರ್ಗನೈಸ್ಡ್ ಲೈಫ್ ಟೈಮ್ ಟೇಬಲ್ನ ಹಾಕೊಂಡ್ಬಿಟ್ರೆ ನಿಮ್ಮ ಲೈಫ್ ಎಷ್ಟು ಚೆನ್ನಾಗಿರುತ್ತೆ ನೀವೇ ಯೋಚನೆ ಮಾಡಿ. ಒಂದಿನ ಕಷ್ಟ, 2 ದಿನ ಕಷ್ಟ, ಒಂದು ವಾರ ರೊಟೀನ್ನ ಫಾಲೋ ಮಾಡಿ ನೋಡಿ. ಆ್ಯಕ್ಚುಲಿ ವರ್ಕಿಂಗ್ ವಿಮೆನು ನಮಗೆ ವಿಧಿನೇ ಇಲ್ಲ, ನಾವು ಆರ್ಗನೈಸ್ಡ್ ಆಗಿ ಇಟ್ಬಿಡ್ತೀವಿ. ಯಾಕೆಂದರೆ ಬೇರೆ ಆಪ್ಷನ್ನೇ ಇಲ್ಲ. ನಾವು ಎಷ್ಟು ಸತಿ ಹೇಳಿರೋಂಗೆ ನಾವು ಅಲ್ಲಿ ಹೋಗಿ ಆ ಟೈಮಿಗೆ ಪಂಚ್ ಮಾಡಬೇಕು, ಕೆಲಸ ಮಾಡಬೇಕು. ಬಟ್ ಮನೇಲಿದ್ದರೂ ಕೂಡ ನಾವು ಆ ಥರ ರೊಟೀನ್ನ ಸೆಟಪ್ ಮಾಡ್ಕೊಂಬಿಟ್ರೆ ಆ್ಯಕ್ಚುಲಿ ಲೈಫು ತುಂಬಾ ಚೆನ್ನಾಗಿರುತ್ತೆ. ಬೇರೆದೆಲ್ಲ ಏನು ಯೋಚನೆ ಮಾಡೋಕ್ಕೂ ಕೆಲಸ ಅಂದರೆ ನಮಗೆ ತಲೆ ಖಾಲಿ ಇದ್ದಷ್ಟು ಏನೇನೋ ಯೋಚನೆ ಬರ್ತಾ ಇರುತ್ತೆ ಅಲ್ವಾ. ಅದನ್ನೆಲ್ಲ ಸ್ಟಾಪ್ ಮಾಡಬೇಕು ಅಂದರೆ ನಮಗೆ ಏನರಲ್ಲಿ ನಾವು ಬ್ಯುಸಿ ಆಗಿಬಿಡ್ಬೇಕು, ಅದರಲ್ಲಿ ತುಂಬಾ ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕು. ಆಗ ಲೈಫು ತುಂಬ ಸಿಸ್ಟಮ್ಯಾಟಿಕ್ಕಾಗಿ ಸಕ್ಕತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ಯಾವಾಗಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ಏನೇ ಆದರೂ ಕೂಡ ನೀವು ಮನೇಲಿದ್ದೀರಾ, ಏನೋ ಒಂದು ಪರ್ಪಸ್ಸಿಂದನೇ ಮನೇಲಿದ್ದೀರಾ ಅಲ್ವಾ. ಮಕ್ಕಳಿಗೋಸ್ಕರನೋ, ಮಕ್ಕಳು ಚಿಕ್ಕವರು, ಸುಮಾರು ಜನ ಕಮೆಂಟ್ನ ಓದ್ತಾ ಇರ್ತೀನಿ, ಮಕ್ಕಳು ಚಿಕ್ಕವರು ಹೋಗೋಕ್ಕಾಗಲ್ಲ, PhD ಮಾಡಿರ್ತಾರೆ, ತುಂಬ ಓದಿರ್ತಾರೆ, MSc ಮಾಡಿರ್ತಾರೆ, ಏನೋ ಒಂದು ಕಾರಣದಿಂದನೇ ನೀವು ಮನೇಲಿರ್ತೀರ ಅಲ್ವಾ. ಅದನ್ನು ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ನಾನು ಇವತ್ತು ಹೇಳ್ತೀನಲ್ವಾ, ನಿಮ್ಮ ಕೆರಿಯರ್ನ ತ್ಯಾಗ ಮಾಡಿ ಮಕ್ಕಳಿಗೋಸ್ಕರ ನೀವು ಮನೇಲಿದ್ದೀರಾ ಅಂದರೆ ಅದಕ್ಕೊಂದು ದೊಡ್ಡ ಗಟ್ಸ್ ಬೇಕು. ಆ ದೊಡ್ಡ ಧೈರ್ಯ ಗಟ್ಸು ನೀವು ಮಾಡಿದ್ದೀರಾ ಅಂದರೆ ನಿಮಗೆ ನೀವು ಹ್ಯಾಟ್ಸ್ ಆಫ್, ನನ್ನ ಕಡೆಯಿಂದಲೂ ನಿಮಗೆ ಹ್ಯಾಟ್ಸ್ ಆಫ್. ಈಸಿ ಅಲ್ಲ ಆ್ಯಕ್ಚುಲಿ ಕೆರಿಯರ್ನ ಸ್ಯಾಕ್ರಿಫೈಸ್ ಮಾಡಿ ಮಕ್ಕಳಿಗೋಸ್ಕರ ಮನೆಗೋಸ್ಕರ ನೀವು ಮನೇಲಿ ಇತ್ಕೊಂಡು ಆ ಮಕ್ಕಳನ್ನ ಮನೆನ ತುಂಬ ಅಚ್ಚುಕಟ್ಟಾಗಿ ನೋಡ್ಕೊಳ್ತಾ ಇದ್ದೀರಲ್ಲ, ಅದಕ್ಕೆ ಒಂದು ದೊಡ್ಡ ಹ್ಯಾಟ್ಸ್ ಆಫ್. ಅದಕ್ಕೊಂದು ನೀವೇ ಶಬಾಷ್ಗಿರಿ ಕೊಡ್ಕೋಬೇಕು ಆಯಿತಾ. ಅದನ್ನು ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ನಿಮ್ಮ ಬಗ್ಗೆ ನಿಮಗೆ ಪ್ರೌಡ್ನೆಸ್ ಇರಲಿ ಆಯಿತಾ. ಅದ್ರ ಬಗ್ಗೆ ಥಿಂಕ್ ಮಾಡೋಕ್ಕೆ ಹೋಗಬೇಡಿ, ಅಯ್ಯೋ ಹೋಗಬೇಕಿತ್ತು ಮಾಡಬೇಕಿತ್ತು, ಬೇರೆಯವ್ರ ಲೈಫ್ ಜೊತೆ ಕಂಪೇರ್ ಮಾಡ್ಕೊಳಕ್ಕೆ ಹೋಗಬೇಡಿ. ನನ್ನ ಫ್ರೆಂಡ್ ದುಡಿತಿದ್ದಾಳೆ, ಅವ್ರು ಎಷ್ಟು ಇಂಡಿಪೆಂಡೆಂಟ್ ಆಗಿದ್ದಾಳೆ, ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ಚೆನ್ನಾಗಿದ್ದಾರೆ, ಅವ್ರ ಗಂಡ ಹೆಂಡತಿ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೆಲ್ಲ ನಿಜ ಅಲ್ವೇ ಅಲ್ಲ. ಅವ್ರ ಹಿಂದೆ ನೂರೇನು ಸುಳ್ಳು ಅಂತನೂ ಅಲ್ಲ, ಅಲ್ಲಂತ 100% ನಿಜನೂ ಅಲ್ಲ. ಏನೋ ಈಗ ಸ್ಟೇಟಸ್ ಹಾಕಿದ ತಕ್ಷಣ ಅವ್ರು ತುಂಬ ಖುಷಿಯಾಗಿದ್ದಾರೆ ಲೈಫಲ್ಲಿ ಅಂತಲ್ಲ, ಎಲ್ಲರಿಗೂ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಈಗ ವರ್ಕಿಂಗ್ ವುಮೆನ್ಗೂ ಅಷ್ಟು ಪ್ರಾಬ್ಲಮ್ಸ್ ಇರುತ್ತೆ, ಮನೇಲಿದ್ದರೂ ಅದೇ ಪ್ರಾಬ್ಲಮ್ ಇರುತ್ತೆ. ನಾವು ನಮ್ಮ ಲೈಫ್ನ ಹೆಂಗೆ ನೋಡ್ತೀವಿ, ಹೆಂಗೆ ತೊಗೊಂಡು ಹೋಗ್ತೀವಿ, ಹೆಂಗೆ ನಿಭಾಯಿಸ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟು ಆ್ಯಕ್ಟಿವ್ ಆಗಿರಿ ಯಾವಾಗಲೂ ಅಷ್ಟೇ. ತುಂಬ ದೊಡ್ಡ ಮಿಸ್ಟೇಕ್ ಅಂದರೆ ಆ್ಯಕ್ಟಿವ್ ಇಲ್ಲದೆ ಇರೋಂಥದ್ದು. ಯಾವಾಗಲೂ ಸಪ್ಪೆ ಮುಖ ಮಾಡಿಕೊಂಡು ಅಥವಾ ಏನೋ ಲೈಫಲ್ಲಿ ಕಳೆದೋಗಿರೋ ಥರ, ಏನೋ ಹಾಳು ಮಾಡ್ಕೊಂಡಿರೋ ಥರ, ಆಕಾಶನೇ ತಲೆ ಬಿದ್ದೋಗ್ತಾರ ಆ ಥರ ಇರಬೇಡಿ. ಖುಷಿ ಖುಷಿಯಿಂದ ಇರಿ ಯಾವಾಗಲೂ. ಲೈಫ್ನ ಇರೋದೊಂದು ಲೈಫು, ಖುಷಿಯಾಗಿ ಆ್ಯಕ್ಟಿವ್ ಆಗಿರೋದು ತುಂಬಾ ಇಂಪಾರ್ಟೆಂಟ್.
ಮೇನಾಗಿ ನೆಕ್ಸ್ಟು 12th point, ತಲೆಯಿಂದ ನೆಗೆಟಿವ್ ಥಾಟ್ಸ್ನ ತೆಗೀರಿ. ಒಂದಾದ್ಮೇಲೊಂದು ಒಂದಾದ್ಮೇಲೊಂದು. ನನಗೂ ಅರ್ಥ ಆಗುತ್ತೆ ಆ್ಯಕ್ಚುಲಿ, ನಮಗೆ ಡೈವರ್ಷನ್ಸ್ ಇರಲ್ಲ, ಥಿಂಕ್ ಮಾಡೋಕ್ಕೇನೂ ಇರಲ್ಲ. ಹಾಗಂತ ತಲೆ ತುಂಬ ಬರೀ ನೆಗೆಟಿವ್ ಥಾಟ್ಸ್ನೇ ತುಂಬ್ಕೊಂಡಿರಬೇಕು ಅಂತ ಏನಿಲ್ಲ. ಸೊ ಯಾವಾಗಲೂ ತಲೆಯಲ್ಲಿ ಪಾಸಿಟಿವ್ ಥಾಟ್ಸ್ನ ತುಂಬಿಕೊಂಡ್ರೆ ಈ ನೆಗೆಟಿವ್ ಥಾಟ್ಸ್ ಅನ್ನೋದು ಹತ್ರ ಬರಲ್ಲ. ಎಲ್ಲದರಲ್ಲೂ ಪಾಸಿಟಿವ್ ನೋಡಿ, ಆ್ಯಕ್ಚುಲಿ ನೋಡ್ಬೋದು ಎಲ್ಲ ಸಿಚುವೇಶನ್ಸಲ್ಲೂ. ಏನೋ ಒಂದು ಕೆಟ್ಟ ಸಿಚುವೇಶನ್ಸ್ ಆಗ್ತಾ ಇದೆ ಅಂದರೂ ಕೂಡ ಏನೋ ನನ್ನನ್ನು ಸ್ಟ್ರಾಂಗ್ ಮಾಡೋಕ್ಕೆ, ನನಗೇನೋ ಬುದ್ಧಿ ಕಲ್ಸೋಕ್ಕೇ ಈ ಥರ ಆಗ್ತಾ ಇದೆ, ನಾನೇ ಏನೋ ತಪ್ಪು ಮಾಡಿರ್ತೀನಿ, ದೇವ್ರು ಅದಕ್ಕೆ ನನಗೇನೋ ಬುದ್ಧಿ ಕಲ್ಸೋಕ್ಕೇ ಈ ಥರ ಮಾಡ್ತಿದ್ದಾರೆ, ಅಥವಾ ನಾನು ಮುಂದೆ ಇದಕ್ಕಿಂತ ವರ್ಸ್ ಸಿಚುವೇಶನ್ಸ್ ಬರ್ಬೋದು, ಅದಕ್ಕೆ ನನ್ನ ದೇವರು ನನ್ನನ್ನು ಸ್ಟ್ರಾಂಗ್ ಮಾಡ್ತಿದ್ದಾರೆ, ಈ ಥರ ಏನೋ ಒಂದು ಪಾಸಿಟಿವ್ ಆಗಿ ಥಿಂಕ್ ಮಾಡಿ ನೋಡಿ. ಆ ಲೈಫಲ್ಲಿ ಆ ಸಿಚುವೇಶನ್ನು ಸ್ವಲ್ಪ ತಿಳಿಯಾಗುತ್ತೆ, ಆರಾಮಾಗಿ ಲೈಫ್ನ ಲೀಡ್ ಮಾಡ್ಬೋದು. ನೆಕ್ಸ್ಟು ಸೋಷಲ್ ಲೈಫ್ನೇ ಮರ್ತ್ಬಿಡ್ತಾರೆ. ಬೆಳಗ್ಗೆ ಎದ್ರ, ಅಡುಗೆ ಮಾಡಿದ್ರ, ಹಸ್ಬೆಂಡ್ನ ಮಕ್ಕಳನ್ನ ಕಳ್ಸಿದ್ರ ಅಷ್ಟೇ, ಯಾರ ಜೊತೆನೂ ಇಂಟ್ರ್ಯಾಕ್ಟ್ ಮಾಡಲ್ಲ, ಮನೆಯಲ್ಲೇ ಇರ್ತಾರೆ. ಅದು ಈ ಅಪಾರ್ಟ್ಮೆಂಟಲ್ಲಂತೂ ಮನೆ ಒಳಗಡೆನೇ ಇರ್ತಾರೆ, ಯಾರ ಜೊತೆನೂ ಇಂಟ್ರ್ಯಾಕ್ಷನ್ಸ್ ಇರಲ್ಲ, ಮಾತಾಡಲ್ಲ. ಮಾತಾಡಬೇಕು, ಒಂದು ಪಾರ್ಕಿಗೆ ಹೋಗಿ ವಾಕಿಂಗ್ ಮಾಡಿ, ಮಾರ್ಕೆಟಿಗೆ ಹೋಗಿ ತರಕಾರಿ ತೊಗೊಂಬನ್ನಿ. ಸೋಷಲ್ ಲೈಫ್ ಅನ್ನೋದು ಇಂಪಾರ್ಟೆಂಟು. ನಿಮಗೂ ಎಷ್ಟು ಒಂಥರ ಡೈವರ್ಟ್ ಆಗುತ್ತೆ ಮೈಂಡು ಅಂದರೆ, ಒಂದೇ ಕಡೆ ಕೂತಿದ್ದೀನಿ ನಾನು, ಒಂಥರ ಬೇಜಾರಾಗೋಗುತ್ತೆ ಮೈಂಡು. ಏನೋ ಒಂಥರ ಎಷ್ಟೊತ್ತು ಅಂತ ಒಂದು ನಾಲ್ಕು ಗೋಡೆ ಮಧ್ಯನೇ ಇರ್ತೀರ. ಸೊ ಈ ರೀತಿ ಒಂದು ರೊಟೀನ್ ಡೈಲಿಯಲ್ಲಿ ನಾನು ಹೋಗಬೇಕು, ದಿನ ಬಿಟ್ಟು ದಿನ ನಾನು ಮಾರ್ಕೆಟ್ಗೆ ಹೋಗಬೇಕು, ದಿನ ನಾನು ವಾಕಿಂಗ್ ಹೋಗಬೇಕು, ಎಷ್ಟು ಜನ ಫ್ರೆಂಡ್ಸ್ ಸಿಗ್ತಾರೆ, ಏನೋ ಒಂದು ಮಾತಾಡಿ, ಅವ್ರ ಲೈಫ್ ಏನೋ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಕೋತಾರೆ, ಅದರಿಂದ ನಾವೇನೋ ಪಾಠ ಕಲಿತೀವಿ. ಸೊ ಸೋಷಲ್ ಲೈಫ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ನೆಕ್ಸ್ಟ್ ತುಂಬ ಮಿಸ್ಟೇಕ್ ಮಾಡೋದೇನು ಗೊತ್ತಾ, ಹೆಂಗಸರು ಹೊರಗಡೆ ಜ್ಞಾನನೇ ತಿಳ್ಕೊಳ್ಳಲ್ಲ. ಬ್ಯಾಂಕಿಗೆ ಹೋದರೆ ಹೆಂಗೆ ವ್ಯವಹಾರ ಮಾಡಬೇಕು ಅಂತ ಗೊತ್ತಿಲ್ಲ, ಶಾಪಿಂಗ್ ಹೋದರೆ ಹೆಂಗೆ ಚೌಕಾಸಿ ಮಾಡಬೇಕು ಅಂತ ಸುಮಾರು ಸುಮಾರು ಜನ ಗೊತ್ತಿರುತ್ತೆ. ಬಟ್ ಮೆಜಾರಿಟಿಗೆ ಏನಾಗುತ್ತೆ ಅಂದರೆ, ಏನೋ ಒಂದು ವ್ಯವಹಾರ ಆಯಿತಾ, ಬ್ಯಾಂಕ್ದು ಈ ಥರದ್ದು ಏನಾದರೂ, ಪೋಸ್ಟ್ ಆಫೀಸ್ದು ಈ ಥರ ಏನಾದರೂ ವ್ಯವಹಾರಿಕ ಜ್ಞಾನ ಇದೆ ಅಂದರೆ ತುಂಬ ಡಿಪೆಂಡೆಂಟ್ ಆಗೋಗಿರ್ತಾರೆ. ಇಲ್ಲಿ ಡಿಪೆಂಡ್ ಆಗಿ ಇಲ್ಲ ಅಂತಲ್ಲ, ಬಟ್ ಜೊತೆ ಜೊತೆಗೆ ಕೇಳ್ತಾ ಇರಿ. ಹಸ್ಬೆಂಡು ಚೆನ್ನಾಗಿದ್ದಾರೆ, ಇಂಟ್ರ್ಯಾಕ್ಟ್ ಮಾಡ್ತಾರೆ ಅಂದರೆ, ಈಗ ಬ್ಯಾಂಕ್ ಏನಾದ್ರು ಲೋನ್ಸ್ ಇದೆ ಅಂದರೆ ಎಷ್ಟು ವರ್ಷ ಬೇಕಾಗುತ್ತೆ, ಎಷ್ಟು ತೀರಿಸ್ಬೇಕು, ದುಡ್ಡು ಹೆಂಗೆ ಡ್ರಾ ಮಾಡೋದು, ದುಡ್ಡು ಎಷ್ಟು ಡೆಪಾಸಿಟ್ ಮಾಡೋದು, FD ಅಂದರೆ ಏನು, ಎಷ್ಟು ಇಂಟ್ರೆಸ್ಟ್ ಬರುತ್ತೆ, ಮಕ್ಕಳಿಗೆ ಎಷ್ಟು ಖರ್ಚಾಗುತ್ತೆ, ಈ ಥರದ್ದೆಲ್ಲ ಜನರಲ್ ಇನ್ಫಾರ್ಮೇಷನ್ಸು. ಸುಮ್ಮನೆ ಒಂದು TV ನೋಡ್ತಾ ಇದ್ರೂ ಕೂಡ ಯಾವುದೋ ಒಂದು ಸೀರಿಯಲ್ ನೋಡಿ, ಬೇಡ ಅನ್ನಲ್ಲ ನಾನು, ಆ ಥರ ರೊಟೀನ್ TV ನೋಡೋದೇ ತಪ್ಪು ಅಂತಲ್ಲ. ಏನೋ ಒಂದು ಟಿವಿಲಿ ನ್ಯೂಸ್, ಒಳ್ಳೊಳ್ಳೆ ನ್ಯೂಸ್ ನೋಡಿ, ಕ್ರೈಮ್ ಸ್ಟೋರಿಗಳು ಅದೆಲ್ಲ ನೋಡೋಕೆ ಹೋಗ್ಬೇಡಿ, ಬರೀ ನೆಗೆಟಿವ್ ಥಾಟ್ಸೇ ಬರುತ್ತೆ. ಆ ಗಂಡ ಈ ಹೆಂಡ್ತಿನ ಹಿಂಗೆ ಮಾಡಿದ್ರು, ಹೆಣ್ಮಕ್ಳನ್ನ ಹಿಂಗೆ ಮಾಡಿ, ಇವೆಲ್ಲ ನೋಡೋ ಬದಲು ಅದು ಗೊತ್ತಿಲ್ದಂಗೆ ನಾವೇ ಒಂದು ನೆಗೆಟಿವ್ ಬೀಜನ ತಲೇಲಿ ತುಂಬ್ದಂಗೆ. ಇಂಥವೆಲ್ಲ ನೋಡೋ ಬದಲು ಒಳ್ಳೇದೇನಾದರೂ ನೋಡಿ. ಈಗ ಏನೋ ಒಂದು ದೇಶದ ಬಗ್ಗೆ, ಅಥವಾ ಈಗ ನೋಡಿ Gukesh youngest world chess champion ಆದರು, ಈ ಥರದ್ದೆಲ್ಲ ನೋಡಿ ಮಕ್ಕಳಿಗೇನಾದರೂ ಹೇಳಿ, ನೋಡು ಈ ಥರ ಆಯಿತು, ಅವ್ನು 12 ಇಯರ್ಸ್ಗೆ ಅವ್ನು ಇದು ಮಾಡಿಬಿಟ್ಟಿದ್ದ, ನಾನು ವರ್ಲ್ಡ್ ಚಾಂಪಿಯನ್ ಆಗಲೇಬೇಕು ಅಂತ, ಎಷ್ಟು ಪ್ರೌಡ್ ಮೂಮೆಂಟು ಅವೆಲ್ಲ. ಇಂಥವೆಲ್ಲ ನೀವು ನೋಡಿ ಮಕ್ಕಳಿಗೂ ತೋರಿಸ್ತಾ ಇದ್ದರೆ. ಆಮೇಲೆ ಈಗ ಒಳ್ಳೊಳ್ಳೆ ಚಾನಲ್ ಇರುತ್ತೆ, ಏನದು HBO channel ಇರ್ಬೋದು, ಮತ್ತು ನ್ಯಾಷನಲ್ ಜಾಗ್ರಫಿಕ್ಕು, ಡಿಸ್ಕವರಿ ಚಾನಲ್ಲು, ಅದರಲ್ಲೆಲ್ಲ ಪ್ರಾಣಿಗಳ್ದು ಬರ್ತಿರುತ್ತೆ. ಇಂಥವೆಲ್ಲ ಅಂದರೆ ಬೇರೆ ಪ್ರದೇಶದ ಅವ್ರ ಬಗ್ಗೆ ಎಲ್ಲ ಒಂದು ಲೈಫ್ ಸ್ಟೈಲ್ ಹೆಂಗೆ ಲೀಡ್ ಮಾಡ್ತಾರೆ ಅಂತ ಇರುತ್ತೆ. ಇಂಥದ್ದೇನಾದರೂ ಅಥವಾ ಬೇರೆ ಕ್ಯೂಸಿನ್ಸ್, ಬೇರೆ ಫುಡ್ ಸ್ಟೈಲ್ಸೇ ಇರುತ್ತೆ, ಅಂಥದ್ದೆಲ್ಲ ನೋಡ್ತಾ ಇರ್ತಾರೆ. ಏನಾದರೂ ನಿಮಗೆ ಕುಕ್ಕಿಂಗ್ ಇದ್ದರೆ ಕುಕ್ಕಿಂಗೇ ನೋಡಿ. ಸೊ ಈ ಥರದ್ದೆಲ್ಲ ಇಂಪಾರ್ಟೆಂಟ್ ಆಗುತ್ತೆ.
ಅಂದರೆ ತಿಳ್ಕೊಬೇಕು ಹೊರಗಡೆದು ಹೆಂಗೆ ಜ್ಞಾನ ಅದೆಲ್ಲ ಥಿಂಕ್ ಮಾಡಿಕೊಂಡ್ರೆ ನಿಮಗೂ ಒಂಥರ ಕಾನ್ಫಿಡೆನ್ಸ್ ಬರುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಓವರ್ ಥಿಂಕಿಂಗ್ನ ಸ್ಟಾಪ್ ಮಾಡ್ಕೋಬೇಕಾಗತ್ತೆ. ಮೇಯ್ನಾಗಿ ಏನೋ ಆಗ್ಬೋದು, ಏನೋ ಆಗ್ಬೋದು, ಫ್ಯೂಚರಲ್ಲಿ ಏನೋ ಒಂದು ಆಗ್ಬೋದು ಅಂತ ಓವರಾಗಿ ಥಿಂಕ್ ಮಾಡ್ಕೊಂಡು ಮಾಡಿಕೊಂಡು ಮನಃಶಾಂತಿನ ಹಾಳು ಮಾಡಿಕೊಂಡು, ಮನೆಯಲ್ಲೇ ಇಷ್ಟು ಕೆಲಸ ಇರುತ್ತೆ, ತಲೆಯಲ್ಲಿ ಇಷ್ಟು ಭಾರ ಇಟ್ಕೊಂಬಿಟ್ರೆ ಆ ಕೆಲಸ ಒಂದೂ ಸಾಗಲ್ಲ. ಸೊ ಅದಕ್ಕೆ ಓವರ್ ಥಿಂಕಿಂಗ್ನ ಫಸ್ಟು ಸ್ಟಾಪ್ ಮಾಡಬೇಕು. Next depression. Depression ಅಂದ್ರೇ ಒಂದು ಕಡೆ ಕುತ್ಕೊಂಡು ಅಳೋದಲ್ಲ, ಅದು ಆ್ಯಕ್ಚುಲಿ ಸೈಂಟಿಫಿಕಲಿ ಅದಲ್ಲ. ಆ್ಯಕ್ಚುಲಿ ಒಂದು ಕಡೆ ಕುತ್ಕೊಂಡು ಅಳ್ತಾ ಇರೋದು ಅದು ಡಿಪ್ರೆಷನ್ ಒಂದು ಭಾಗ ಅಷ್ಟೇ. ಡಿಪ್ರೆಷನ್ ಅಂದರೆ ನಮಗೆ ಅನಿಸ್ತಾ ಇರೋವಂಥ ಫೀಲಿಂಗ್ಸ್ನ ನಾವು ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗಲ್ಲ. ಒಳಗಡೆನೇ ಅದನ್ನು ಅದುಮ್ಕೊಂಡು ಅದುಮ್ಕೊಂಡು ಎಷ್ಟು ನಾವು ಕೊರಗ್ತಾ ಇರ್ತೀವಿ ಅಂದರೆ ಗೊತ್ತಿಲ್ದಂಗೆ we are depressed actually, ಆಯಿತಾ? ಸುಮಾರು ಜನ ಲೇಡೀಸು ನಮ್ಗೆ ಏನು ಅನಿಸ್ತಾ ಇದೆ, ಅಟ್ಲೀಸ್ಟ್ ನಿಮ್ಮ ಮನೆಯವ್ರ ಹತ್ರ ಹೇಳ್ಕೊಳ್ದೇ ಇರೋ ನಿಮ್ಮ ಕ್ಲೋಸ್ ಫ್ರೆಂಡ್ಸ್ ಹತ್ರನ ಹೇಳಿ ಸ್ವಲ್ಪ ಶೇರ್ ಮಾಡ್ಕೊಳ್ಳಿ. ಅಂದರೆ ಟ್ರಸ್ಟಾಗಿ ಅವರು ಟ್ರಸ್ಟ್ ವರ್ತಿ ಇರಬೇಕು, ಆಯಿತಾ? ಅದಂತೂ ತುಂಬ ಇಂಪಾರ್ಟೆಂಟ್. ಇಲ್ಲಾಂದರೆ ಪ್ರಾಬ್ಲಮ್ ಜಾಸ್ತಿ ಆಗೋಗುತ್ತೆ. ಯಾವಾಗಲೂ ಅದಕ್ಕೆ ಒಳಗಾಗಬೇಡಿ. ಅದು ಯಾವಾಗ ಆಗುತ್ತೆ ಗೊತ್ತಾ? ನಮ್ದ್ರಲ್ಲಿ ನಾವು ಥಾಟ್ಸು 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 ಎಷ್ಟು ಥಿಂಕ್ ಮಾಡ್ತೀರಾ? ಸೊ ಅದನ್ನು ಸ್ಟಾಪ್ ಮಾಡಬೇಕು. ಓವರ್ ಥಿಂಕು ಮತ್ತು ಡಿಪ್ರೆಷನ್ಗೊಳಗಾಕೋದು ಜಾಸ್ತಿ ಥಿಂಕ್ ಮಾಡೋದ್ರಿಂದ ಮತ್ತು ಆ ಥಾಟ್ಸ್ನ ಒಳಗಡೆನೇ ಇಟ್ಕೊಂಡು ಕೊರಗ್ತಾ ಇರೋದ್ರಿಂದ ತುಂಬಾ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಎಕ್ಸ್ಪೆಕ್ಟ್ ಮಾಡೋದು, ನನ್ನ ಗಂಡ ಹಿಂಗೆ ಮಾಡಲಿ, ನಮ್ಮ ಅತ್ತೆ ಹಿಂಗೆ ಮಾಡಲಿ, ನನ್ನ ಮಕ್ಳು ಹಿಂಗೆ ನೋಡ್ಕೊಳ್ಳಿ, ಏನೂ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಎಕ್ಸ್ಪೆಕ್ಟ್ ಮಾಡಿದಷ್ಟು ನೋವುಗಳು ಜಾಸ್ತಿ. ನೆಕ್ಸ್ಟ್ ಯಾವಾಗಲೂ ಕಿಚನಲ್ಲಿ ಇರೋಕ್ಕೆ ಹೋಗಬೇಡಿ, ಆಯಿತಾ? ಮಾಡಿ ಕೆಲಸ ಮುಗಿಸಿ ಹೊರಗಡೆ ಬನ್ನಿ. ನೀವೇನು ಅದು ನಿಮ್ಮ ಸಾಮ್ರಾಜ್ಯನೇ ಕಿಚನ್ ಅಂತ ಅಲ್ಲ, ಆಯಿತಾ? ಖುಷಿ, ನೀವು ಖುಷಿಯಿಂದ ಮಾಡಿದ್ರೆ ಮಾಡಿ, ಆಯಿತಾ? ಇಲ್ಲ ಅಂದರೆ ನಿಮ್ದು ಏನು ಕೆಲಸ ಇದೆ ಬೇಗ ಬೇಗ ಒಂದು ತಿಂಡಿ ಮಾಡಿ, ಒಂದು ಊಟ ಮಾಡಿ, ತಯಾರು ಮಾಡಿ, ಬೇಗನೆ ಅದನ್ನೆಲ್ಲ ಕ್ಲೀನ್ ಮಾಡಿ ಹೊರಗಡೆ ಬರೋದು ಇಂಪಾರ್ಟೆಂಟು. ನೆಕ್ಸ್ಟು ನಿಮಗೆ ನೀವು ಇಂಪಾರ್ಟೆನ್ಸ್ ಕೊಡ್ಕೊಳ್ಳಿ, ಖುಷಿಯಾಗಿರಿ, ಲೈಫ್ನ ಎಂಜಾಯ್ ಮಾಡಿ. ಒಂದೇ ಕಡೆ ಸುಮ್ಮನೆ ನಾನು ಇಷ್ಟೇ, ನನ್ನ ಲೈಫ್ ಇಷ್ಟೇ, ನಾಲ್ಕು ಗೋಡೆ ಮಧ್ಯೆನೇ ನನ್ನ ಲೈಫು ಅಂತ ಅಂದ್ಕೊಳ್ಳೋಕೆ ಹೋಗ್ಬೇಡಿ. ತಿರುಗಾಡಿ ಖುಷಿಯಾಗಿ. ನಿಮಗೆ ಕಷ್ಟ ಆದರೆ ನೋ ಅಂತ ಹೇಳೋದನ್ನು ಕಲೀರಿ. ಎಲ್ಲದಕ್ಕೂ ನಾವು ಹೌಸ್ ವೈಫ್ ಆಗಿದ ತಕ್ಷಣ ಎಲ್ಲನೂ ಮಾಡ್ತೀವಿ, ಎಲ್ಲದಕ್ಕೂ ಹ್ಞೂ ಹ್ಞೂ ಅಂತ ಹೇಳಬೇಕು ಅಂತ ಏನಿಲ್ಲ. ನಿಮ್ಗೇನಾದರೂ ಪ್ಲೀಸ್ ಕಷ್ಟ ಆಗ್ತಿದೆ, ಅದನ್ನು ಪೊಲೈಟಾಗಿ ಎಕ್ಸ್ಪ್ರೆಸ್ ಮಾಡಿ, ನೋ ಅಂತ ಹೇಳಿ. ಇಲ್ಲ ಮಾಡಲೇಬೇಕು ಅಂದರೆ ನಿಮ್ಮ ಕಂಫರ್ಟಬಲ್ ರೀತಿಯಲ್ಲಿ ಸ್ಮಾರ್ಟಾಗಿ ಥಿಂಕ್ ಮಾಡಿಕೊಂಡು ಲೈಫ್ನ ಲೀಡ್ ಮಾಡಿ. ಸೊ ಈ 21 ಮಿಸ್ಟೇಕ್ಸ್ನ ರಿಪೀಟ್ ಮಾಡೋಕ್ಕೆ ಹೋಗಬೇಡಿ. ಆ್ಯಕ್ಟಿವ್ ಆಗಿರಿ, ಖುಷಿಯಾಗಿರಿ. ವರ್ಕಿಂಗ್ ಮಾಡಿದ್ರೇ ನಾವು ಖುಷಿಯಾಗಿರ್ತೀವಿ ಅನ್ನೋದು ತಪ್ಪು, ಆಯಿತಾ? ನಾವು ಲೈಫ್ನ ಹೆಂಗೆ ತೊಗೊಂಡೋಗ್ತೀವಿ ಅನ್ನೋದು ನಮ್ಮ ಕೈಯಲ್ಲಿರುತ್ತೆ. ಲೈಫ್ ಇರೋದೊಂದು, ಎಂಜಾಯ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಸ್ವಲ್ಪ ನನ್ನ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ.